ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಒಂದು ದಿವಸ ವಿಡಿಯೋ ಗ್ಯಾಪ್ ಆಗಿದ್ದಕ್ಕೆ ಇವತ್ತು ಡಬಲ್ ವರ್ಕ್ ನೋಡ್ರಿ. ಯಾವಾಗೂ ಹಿಂಗೆ ಇರ್ಬೇಕ್ರಿ. ಯಾಕೆ ಗೊತ್ತೇನ್ರಿ, ನಮ್ಮ ಮೈಂಡು ಬ್ಯುಸಿ ಇರ್ತದ ಮತ್ತು ನಾವು ಕೂಡ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವ್ರಿ. ಯಾಕಂದ್ರೆ ಇದು ನಿಮ್ಗೆ ಅನಿಸ್ತಿರ್ಬೋದು, ಅದು ಹೆಂಗೆ ಅಂತ ಅನಿಸ್ತಿರ್ಬೋದು. ನೋಡ್ರಿ, ನಿನ್ನೆ ಒಂದು ಕೆಲಸ ಬಿಟ್ಟಿದ್ವಿ ಅಂದ್ರೆ ಇವತ್ತು ಆ ಕೆಲಸ, ಅದ್ರ ಜೊತೆ ಜೊತೆಗೆ ಇವತ್ತಿನ ಕೆಲಸ ಎರಡನ್ನೂ ಮಾಡಿದ್ವಿ ಅಂದ್ರೆ ಟೈಮ್ ಎಲ್ಲಿ ಸಿಗ್ತದ್ರಿ ನಮಗೆ? ಒಟ್ಟ ಟೈಮ ಸಿಗಂಗಿಲ್ಲ. ಹಂಗೆ ನಿನ್ನೆ ಒಟ್ಟ ಟೈಮ್ ಸಿಗಲಿಲ್ಲ, ಇವತ್ತು ಒಂದು ಗಂಟೆ ನನಗೆ ಟೈಮ್ ಸಿಕ್ಕದ ಅಂತಂದ್ರೆ ನಾನು ಅದನ್ನು ಯುಟಿಲೈಸ್ ಮಾಡ್ಕೋಬೇಕಲ್ರಿ. ಅದಕ್ಕೆ ಇವತ್ತಿನ ವಿಡಿಯೋ ಶುಕ್ರವಾರದ ವಿಡಿಯೋ, ಆಷಾಢ ಶುಕ್ರವಾರದ ವಿಡಿಯೋ, ಲಕ್ಷ್ಮೀ ದೇವಿಗೆ ಕೈ ಮುಗಿಲಿಕ್ಕೆ ನನ್ನ ಫ್ಯಾಮಿಲಿಯರ್ಸು ಒಂದಿಷ್ಟು ಮಂದಿ ಎಲ್ಲರೂ ಕಾಯ್ತಿರ್ತೀರಿ. ಅದಕ್ಕೆ ಇವತ್ತ ಅಪ್ಲೋಡ್ ಮಾಡಿಬಿಡೋಣ ಅಂತ ತಿಳ್ಕೊಂಡು ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ. ನಿನ್ನೆದಂತೂ ಅಪ್ಲೋಡ್ ಮಾಡೀನಿ, ಬಟ್ ಇನ್ನೂ ಒಂದು ಪೆಂಡಿಂಗ್ ಅದ ಗೊತ್ತೇನ್ರಿ. ಯಾಕೋ ಯಾರು ಕೇಳಿಲ್ಲ ನೀವು, ಆದರೂ ನಾನೇ ಹೇಳ್ತೀನಿ ರೀ. ನಿನ್ನೆದು ಅಡುಗೆ ಎಲ್ಲ ಏನಾಗಿತ್ತು ಅಂತ ಕೇಳಲೇ ಇಲ್ಲ ನೀವು. ಆದ್ರೆ ನಿನ್ನೆ ಅಡುಗೆ ನಾನು ಅದು ಪೆಂಡಿಂಗ್ ಅದ ವಿಡಿಯೋ ಅವರಿ ಮತ್ತು ಮಾಡಿದ್ದು, ಅದನ್ನು ಅಪ್ಲೋಡ್ ಮಾಡ್ತೀನಿ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿಂದು ಇವತ್ತಿನ ವಿಡಿಯೋ ನಿಮ್ಗೆಲ್ಲರೂ ಕಾಯ್ತಿರ್ತೀರಿ, ಅದಕ್ಕೆ ಇವತ್ತಿನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮತ್ತು ಅದ್ರ ಜೊತೆ ಜೊತೆಗೆ ಒಂದಿಷ್ಟು ಹಿತನುಡಿಗಳು ಬೇಕು. ಯಾಕಂದ್ರೆ ನಮಗೆ ಗೊತ್ತಿಲ್ಲದೆ ನಾವು ಎಷ್ಟೋ ಚೇಂಜ್ ಆಗ್ತಿರ್ತೀವಿ. ಶುಭಾಷಿತ ಅಂತ ಹೇಳಿ ಹೇಳ್ತೀವಿ ಗೊತ್ತೇನ್ರಿ. ಈಗ ನಮ್ಮ ಈಗೆಲ್ಲ ಇಲ್ಲೇ ಇಲ್ರಿ ಅವು. Thought for the day Sunday ಸ್ಯಾಟರ್ಡೇಕೊಮ್ಮೆ ಅಷ್ಟಾಗ್ಬಿಟ್ಟಾವ್ರಿ. ಹಂಗೆ ನಾವು ಕನ್ನಡ ಸ್ಕೂಲ್ ಒಳಗೆಲ್ಲ ನೋಡ್ತಿದ್ವಿ ಗೊತ್ತೇನ್ರಿ, ಯಾವಾಗಲೂ ಪಂಚಾಂಗ ಪಠಣ ಅಂತ ಹೇಳಿ ಅವಾಗೊಂದು ಶುಭಾಷಿತ ಇದ್ದೇ ಇರ್ತಿತ್ತು. ಯಾಕದು ಶುಭಾಷಿತ ಇರ್ತಿತ್ತು ಅಂದ್ರೆ ಒಂದು ಐದುನೂರು ಮಕ್ಕಳ ಒಳಗೆ ಒಂದು ಐವತ್ತು ಮಕ್ಕಳಿಗೆ ಆದರೂ ಅದು ತಲೆ ಒಳಗೆ ಹೋಗ್ತಿತ್ತು. ಹಂಗೆ ಇವತ್ತೊಂದು ಶುಭಾಷಿತವನ್ನು ಹೇಳೋಣ. ಇವತ್ತೊಂದು ಒಳ್ಳೆಯ ಮಾತು, ಮುಂಜಾನೆಯ ಮಾತು, ಎಲ್ಲರೂ ಇಷ್ಟಪಡುವ ಒಂದು ಮುಂಜಾನೆಯ ಮಾತು. ಈಜುವುದಾದರೆ ಜ್ಞಾನ ಸಾಗರದಲ್ಲಿ ಈಜಬೇಕು, ಈಜುವುದಾದರೆ ಜ್ಞಾನ ಸಾಗರದಲ್ಲಿ ಈಜಬೇಕು, ನಡೆಯಬೇಕೆಂದಿದ್ದರೆ ಸನ್ಮಾರ್ಗದಲ್ಲಿ ನಡೆಯಬೇಕು, ನಡೆಯಬೇಕೆಂದಿದ್ದರೆ ಸನ್ಮಾರ್ಗದಲ್ಲಿ ನಡೆಯಬೇಕು, ಮಾತನಾಡುವುದಾದರೆ ಸತ್ಯವನ್ನೇ ಮಾತಾಡಬೇಕು, ಮಾತನಾಡುವುದಾದರೆ ಸತ್ಯವನ್ನೇ ಮಾತಾಡಬೇಕು, ಹೇಳುವುದಾದರೆ ಅನುಭವದ ಮಾತುಗಳನ್ನೇ ಹೇಳಬೇಕು, ಕೇಳುವುದಿದ್ದರೆ ಸದುಪದೇಶಗಳನ್ನೇ ಕೇಳು, ಕೇಳುವುದಿದ್ದರೆ ಸದುಪದೇಶಗಳನ್ನೇ ಕೇಳು, ದೊರಕಿಸುವುದಿದ್ದರೆ ಜಯವನ್ನೇ ದೊರಕಿಸು, ನುಂಗುವ ಇಚ್ಛೆ ಇದ್ದರೆ ಸಿಟ್ಟನ್ನೇ ನುಂಗಿಬಿಡು. ನೋಡ್ರಿ ಎಷ್ಟು ಚಂದ ಅದ, ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ಮನ್ ನಮ್ಗೆ ಎಷ್ಟೊಂದು ಕಡೆ ಸಿಟ್ಟು ಬಂದಿರ್ತದ, ನುಂಗಿದ್ವಿ ಅಂದ್ರೆ ಅದಕ್ಕೆ ಎಷ್ಟೋ ನಮ್ಗೆ ಗೊತ್ತಿರ್ಲಾರ್ದೆ ಸಾಲ್ಯೂಷನ್ಸ್ ವೇ ಎಷ್ಟು ಓಪನ್ ಆಗಿಬಿಟ್ಟಿರ್ತಾವ. ಅದನ್ನ ನುಂಗ್ಲಾರ್ದೆ ನಾವು ಹೊರಗೆ ಹಾಕಿದ್ವಿ ಅಂದ್ರೆ ಎಲ್ಲ ನಮ್ಗೆ ಒಳ್ಳೆ ಮಾರ್ಗಗಳು ಕ್ಲೋಸ್ ಆಗಿಬಿಟ್ಟಿರ್ತಾವ ನೋಡ್ರಿ. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ, ಒಂದೊಂದು ಲೈನು ಎಷ್ಟು ಎಲ್ಲವೂ ಒಳ್ಳೇದನ್ನೇ ತಿಳಿಸ್ತದ. ಅದನ್ನ ನಾವು ನೀವು ಕೂಡ ಇವತ್ತಿನಿಂದ ಫಾಲೋ ಮಾಡೋಣ ಅಂತ ಹೇಳ್ತಾ ನೋಡ್ರಿ, ಇವತ್ತು ಸಿಂಪಲ್ ಆದ ರಂಗೋಲಿ. ಯಾಕಂದ್ರೆ ನಾನು ನಮ್ಮನೆಯವರೇ ಆ್ಯಕ್ಚುಲಿ ನಂಗೆ ನೀರದು ಹೊಡೆದು ಕೊಡ್ತಿರ್ತಾರೆ. ಈಗ ಏನಾಗ್ಯದ, ನಾ ಭಾಳ ಅರ್ಲಿ ಹೇಳ್ತೀನಿ ಎಲ್ರಿ ಚಾತುರ್ಮಾಸ ಸಲುವಾಗಿ, ಹಾಗಾಗಿ ಅವ್ರನ್ನ ಎಬ್ಬಿಸ್ಲಿಕ್ಕೆ ಹೋಗಂಗಿಲ್ಲ. ಈಗ ನಾಲ್ಕು ನಾಲ್ಕೂವರೆ ಅಂತಂದ್ರೆ ರಂಗೋಲಿ ಹಾಕ್ಬಿಡ್ತೀನಿ. ಅದಕ್ಕೆ ಬೇಡ ಬಿಡು, ನಾನೇ ಎಲ್ಲ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಮಾಡ್ಲಿಕತ್ತೀನಿ. ಒಂದು ಕಸ ಥಳಿ ಏನ್ರಿ, ರಂಗೋಲಿ ರಂಗೋಲಿ ಅಂತೂ ನಂದೇ ಇರ್ತದೆ, ಅದಕ್ಕಂತೂ ಎರಡನೇ ಮಾತಿಲ್ಲ. ಸಿಂಪಲ್ ಆದ ರಂಗೋಲಿ. ನನಗೂ ಕೂಡ ಯಾರೂ ಹೊರಗೆ ಎದ್ದಿರಂಗಿಲ್ಲಲ್ರಿ, ಪಟಕ್ಕನೆ ಒಂದು ಏನರ ರಂಗೋಲಿ ಹಾಕೊಂಡು ಬರಬೇಕು ಅಂತ ತಿಳ್ಕೊಂಡು ಮಕ್ಕಳನ್ನೂ ಕೂಡ ನಾನು ಎಬ್ಸಿರಂಗಿಲ್ಲ. ಮತ್ತು ಅವ್ರನ್ನೂ ಆ್ಯಕ್ಚುಲಿ ಅವ್ರು ವಿಡಿಯೋ ಮಾಡ್ಲಿಕ್ಕೆ ಬರ್ತಾರೆ. ಐದು ಗಂಟೆಗೆ ಅದು ರಂಗೋಲಿ ಹಾಕ್ಲಿಕತ್ತೆ ಅಂದ್ರೆ ಅವ್ರು ಬಂದಿರ್ತಾರ್ರಿ. ಐದಕ್ಕಿಂತ ಮೊದಲು ಹಾಕಿದೆ ಅಂತಂದ್ರೆ ಅವ್ರು ಯಾರೂ ಇರಂಗಿಲ್ಲ. ನಾನೇ ಸ್ಟ್ಯಾಂಡ್ ಇಟ್ಕೊಂಡು ರಂಗೋಲಿ ಹಾಕಿರ್ತೀನಿ ನೋಡ್ರಿ. ನೋಡ್ರಿ ಇವತ್ತು ಸಿಂಪಲ್ ಆದ ರಂಗೋಲಿ ನೋಡ್ರಿ. ಮೊನ್ನೆ ಮೊನ್ನೆನೇ ಸ್ಟಾರ್ಟ್ ಮಾಡಿದ್ವಿ ಆಷಾಢ ಮಾಸದ ಶುಕ್ರವಾರ ಪೂಜಾ ಹೆಂಗೆ ಮಾಡೋದು ಅಂತ ಹೇಳಿ. ತಿರುಗಿ ಮೂರನೇ ಶುಕ್ರವಾರ ಪೂಜಾ ಬಂತು ನೋಡ್ರಿ. ಇವತ್ತು ಸಕ್ಸಸ್ಫುಲ್ಲಾಗಿ ನಾವು ನೀವು ಎಲ್ಲ ಮೂರನೇ ಶುಕ್ರವಾರದ ಪೂಜೆ ಮಾಡಿದ್ವಿ. ಅದೇನೋ ಶುಕ್ರವಾರ ಅಂದ್ರನೇ ಹಾಗೆ ಲಕ್ಷ್ಮೀ ಪೂಜಾ, ಅರ್ಲಿ ಮಾರ್ನಿಂಗ್ ಎಲ್ಲ ತುಳಸಿ ಪೂಜಾ ಮುಗಿಸಿದ್ವಿ ಅಂದ್ರೆ ಏನೋ ಒಂದು ಗೆದ್ದು ಬಂದ್ವಿ ಏನೋ, ಏನೋ ಒಂದು ದೊಡ್ಡ ಸಾಹಸ ಮಾಡಿದ್ವಿ ಏನೋ ಅಂತ ಫೀಲ್ ಆಗ್ಬಿಡ್ತದೆ ಎಲ್ರಿಗೂ. ಅದೇ ಥರ ನನಗೊಬ್ಬಾಕಿಗೆ ಅಲ್ಲ, ಅಷ್ಟು ಪಾಸಿಟಿವ್ನೆಸ್ ಇರ್ತದೆ ತಲೆ ಒಳಗೆ, ಆಮೇಲೆ ಮನಿ ಒಳಗೂ ಕೂಡ ಅಷ್ಟು ಪಾಸಿಟಿವ್ನೆಸ್ ಇರ್ತದೆ. ಹೌದಿಲ್ರಿ? ಶುಕ್ರವಾರ ಅಂದ್ರನೇ ಅಷ್ಟು ಖುಷಿ ಎಲ್ರಿಗೂ. ನೋಡ್ರಿ ಇವತ್ತಿನ ರಂಗೋಲಿ. ನೀವು ಎಲ್ಲರೂ ನಾನು ಒಂದು ಹೇಳ್ಬೇಕಂದ್ರ ನಿಮ್ಮಂಥ ಫ್ಯಾಮ್ಲಿಯರ್ಸು ರಿಯಲಿ ನಾನು ಭಾಳ ಭಾಳ ಲಕ್ಕಿ ಇದ್ದೀನಿ ರೀ. ಯಾಕಂದ್ರೆ ಎಂಥದೇ ರಂಗೋಲಿ ಹಾಕಲಿ ಎಲ್ಲರೂ ಇಷ್ಟಪಡ್ತೀರಿ, ಎಲ್ಲರೂ ಖುಷಿ ಪಡ್ತೀರಿ. ಇದೇ ನೋಡ್ರಿ, ನಿಮ್ಮಲ್ಲಿರುವ ಒಳ್ಳೆಯ ಗುಣವನ್ನು ನಾ ನಮ್ಮನ್ನು ನಾವೇ ಅಥವಾ ನಿಮ್ಮನ್ನು ನೀವೇ ಒಂದು ಪ್ರಶ್ನೆ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ. ಯಾಕಂದ್ರೆ ಇನ್ನೊಬ್ಬರಲ್ಲಿರುವ ಒಳ್ಳೆಯ ಗುಣವನ್ನು ಈ ಕಲಿಯುಗದೊಳಗೆ ಯಾವತ್ತೂ ಒಬ್ಬರಲ್ಲಿ ಕೆಟ್ಟದ್ದನ್ನೇ ಹುಡುಕುವಂತ ಈ ಕಲಿಯುಗದೊಳಗೆ ನಾವು ಒಬ್ಬರು ಏನೋ ಮಾಡ್ತಾರ ಅಂದ್ರೆ ಅದನ್ನು ನೋಡಿ ಖುಷಿ ಪಡ್ತೀವಲ್ರಿ. ಅದು ನಾನು ಮಾಡಿ ನನಗೆ ಪುಣ್ಯ ಬರ್ತದೆ, ಬಟ್ ನೀವು ನೋಡಿ ಖುಷಿ ಪಡ್ತಿರಲ್ಲ, ಅದರ ಡಬಲ್ನಷ್ಟು ಪುಣ್ಯ ನಿಮಗೆ ಬಂದಿರ್ತದೆ. ಯಾಕಂದ್ರೆ ಒಳ್ಳೇದನ್ನ ನೋಡಿ ಖುಷಿ ಪಡುವ ಕಾಲವು ಇದಲ್ಲ, ನಿಮಗೆಲ್ಲ ಗೊತ್ತದ, ನೀವು ನೋಡ್ತೀರಿ. ಯಾಕಂದ್ರೆ ಒಂದು ಚಂದ ಕಾಣಿಸ್ಲಿಕತ್ತ ಅಂದ್ರೆ ಚಂದ ಅಂತ ಹೇಳ್ಬೇಕಂದ್ರೂ ಬಹಳ ದೊಡ್ಡ ಮನಸ್ಸು ಬೇಕಂತ್ರಿ. ಹಂಗೆ ನಿಮ್ಮಲ್ಲಿ ನಾನು ನಿಮ್ಮ ನಮ್ಮ ಫ್ಯಾಮ್ಲಿಯರ್ಸು ಇಷ್ಟು ಒಳ್ಳೆ ಫ್ಯಾಮ್ಲಿಯರ್ಸು ಇದ್ದದ್ದನ್ನು ಹೇಳ್ತೀರಿ, ನಂಗೆ ಭಾಳ ಖುಷಿ ಆಗ್ತದೆ. ಏನೋ ಸಮ್ವೇರ್ ಒಂಚೂರು ಏನೋ ಮಿಸ್ಟೇಕ್ ಆಗ್ಯದ ಅಂದ್ರೆ ನೀವು ಹೇಳ್ತಿರಲ್ಲ, ನೀವು ಅನ್ಕೋತೀರಿ ಏನೂ ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳಿ ನಾನು ಏನೂ ತಿಳ್ಕೊಳಂಗಿಲ್ರಿ. ಮತ್ತು ಇನ್ನೊಂದು ಹೇಳಲಿಕ್ಕೆ ಬೇಕು, ಈ ರಂಗೋಲಿ ತೋರಿಸ್ಲಿಕತ್ತೀನಿ. ಇನ್ನು ಲಕ್ಷ್ಮೀ ಪೂಜಾ ಮಾಡಿಲ್ಲ, ಚಾತುರ್ಮಾಸ ರಂಗೋಲಿ ಮತ್ತು ಲಕ್ಷ್ಮೀನಾರಾಯಣರ ಪೂಜಾ ಆಗ್ಯದ. ಆಷಾಢ ಲಕ್ಷ್ಮೀ ಪೂಜಾ ಈ ಕಡೆ ಸೈಡ್ ಮಾಡ್ತೀನಿ. ನಾನು ಈಗನೂ ಫಸ್ಟ್ ನಾವು ಮುಂಜಾನೆ ಮಾತು ಹೇಳಿದ್ವಿ, ಖರೇನೇ ಹೇಳ್ಬೇಕಂತ ಹೇಳಿ, ಅದಕ್ಕೆ ನಾನು ನಿಮಗೆ ಖರೆ ಹೇಳಲಿಕತ್ತೀನಿ ರೀ. ಈ ರಂಗೋಲಿ ನಾನು ನಿನ್ನೆ ಶಾರ್ಟ್ಸ್ ನೋಡ್ಲಿಕತ್ತಿದ್ದೆ, ನೋಡೋ ಹೊತ್ನ್ಯಾಗ ಇದು ರಂಗೋಲಿಯನ್ನು ನೋಡಿದೆ ರೀ ನಾನು. ನನಗೆ ಆ್ಯಕ್ಚುಲಿ ಇದು ಗೊತ್ತೇ ಇರಲಿಲ್ಲ, ನಂಗೆ ಭಾಳ ಚಂದ ಅನ್ನಿಸ್ತ್ರಿ ಇದು ರಂಗೋಲಿ. ಹಾಗಾಗಿ ಇದು ರಂಗೋಲಿ ಹೆಂಗದ ಅಂತಂದ್ರೆ, ಫಸ್ಟ್ ಲಕ್ಷ್ಮೀ ಹೃದಯ, ಅದ್ರ ಮ್ಯಾಲೇನೆ ನಾರಾಯಣ ಹೃದಯ ಹಾಕ್ಕೊಂಡೇರಿ. ಅದು ಖರೇನೆ ಹೇಳ್ತೀನಿ ರೀ, ಆ ರಂಗೋಲಿ ಹಾಕಿದ ತಕ್ಷಣ ಎಷ್ಟು ಚಂದ ಅಂದ್ರೆ ಖರೇನೆ ಅದ್ರದ್ದು ಒಂದೇನೋ ಪಾಸಿಟಿವ್ನೆಸ್ಸೇ ಬೇರೆ ಅನಿಸ್ಬಿಟ್ಟದ ನನಗೆ. ನೀವು ಕೂಡ ಹಾಕ್ರಿ, ಬೇಕಂದ್ರೆ ನಾನು ಒಂದು ಸರಿ ನಿಮ್ಗೆ ಹಾಕಿನೂ ತೋರಿಸ್ತೀನಿ. ನಂಗೆ ಚಂದ ಅನ್ನಿಸ್ತು. ಇದನ್ನು ನನ್ನ ಸ್ವಂತ ಕಲ್ತದ್ದು ಅಲ್ಲ, ಯಾವೇ ಆತು ನಾವು ಸ್ವಂತ ಕಲ್ತಿರಂಗಿಲ್ಲ. ಅದನ್ನು ಕೂಡ ನಾನು ಇವತ್ತು ಮುಂಜಾನೆ ವಿಡಿಯೋದೊಳಗೆ ಹೇಳಿದೆ, ಒಬ್ಬರು ನಮಗೆ ಹೇಳಿದಾಗೆ ಗೊತ್ತಾಗೋದು. ಹಂಗೆ ನಾನು ನಿನ್ನೆ ಶಾರ್ಟ್ಸ್ ನೋಡುವ ಹೊತ್ನ್ಯಾಗ ಇದನ್ನು ನೋಡ್ದಿರಿ, ಎಷ್ಟು ಚಂದದಲ್ಲ ಇದು, ನಾನು ನಾಳೆ ತೆಗೆದ್ರಾಯ್ತು ಅಂತ ತಿಳ್ಕೊಂಡು ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ ಇದು ಎಷ್ಟು ಮೀನಿಂಗ್ಫುಲ್ ಅದ ನೋಡ್ರಿ. ಒಳಗೆ ಲಕ್ಷ್ಮೀ ಹೃದಯ ಅದ, ಮ್ಯಾಲೆ ನಾರಾಯಣ ಹೃದಯ. ಇದು ಅರ್ಥ ಹೆಂಗೆ ಕೊಡ್ತದಂದ್ರೆ ನಾರಾಯಣನ ಹೃದಯದೊಳಗೆ ಲಕ್ಷ್ಮೀದೇವಿ ಹೃದಯ ಅದ ಅಂಥೇಳಿ ಎಷ್ಟು ಚಂದ ಅದ. ಅಷ್ಟೇ ಮತ್ತು ಹಾಕಿದಾಗೂ ಅಷ್ಟು ಖುಷಿಯನ್ನು ನನಗಂತೂ ಅನಿಸ್ತು. ಅದಕ್ಕೆ ಯಾವತ್ತೂ ಸಂತೋಷವನ್ನು ಶೇರ್ ಮಾಡ್ಕೋಬೇಕು. ನಾನು ಕೂಡ ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ. ನೋಡಿದ್ರಲ್ಲ ಈ ರಂಗೋಲಿ, ನೀವು ಕೂಡ ನಾಳೆಯಿಂದನೇ ಹಾಕ್ರಿ, ಅದೇನೋ ಚೇಂಜಸ್ ಅನಿಸ್ತದ. ಹಂಗೆ ಸ್ತೋತ್ರನೂ ಹೇಳ್ರಿ, ಗೊತ್ತಿರಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ ರೀ. ಈಗ ಇವತ್ತು ಏನು ಮಾಡಿದ್ದೆ ಅಂದ್ರೆ ಭಾಳ ಸಿಂಪಲ್ ಆದ ಅಡಿಗೆ. ಯಾಕೆ ಗೊತ್ತೇನ್ರಿ, ನಿನ್ನೆ ಹುಣ್ಣಿಮೆ ಅಂತ ತಿಳ್ಕೊಂಡು ಹೂರ್ಣಕ್ಕೆ ಹಾಕಿದ್ದೆ ಕಡುಬು. ಅದಕ್ಕೆ ಇವತ್ತು ಭಾಳ ಸಿಂಪಲ್ಲಾಗಿ ಅನ್ನ ಮತ್ತು ಪಾಯಸ, ಅಂದ್ರೆ ಲಕ್ಷ್ಮೀದೇವಿ ನೈವೇದ್ಯ ಸಲುವಾಗಿ ಮಾಡಿದೆ. ಪಾಯಸ, ಹೆಸರುಬೇಳೆ ಪಾಯಸ ಮತ್ತು ಚಿತ್ರಾನ್ನ ಇಷ್ಟು ಮಾಡೀನಿ ನೋಡ್ರಿ. ಹೆಸರು ಕಾಳು ಕುದಿಸಿ ಇಟ್ಕೊಂಡಿದ್ದೆ, ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ ಹಾಕಿದೆ, ಮಿಕ್ಸ್ ಮಾಡಿ. ಈಗಂತೂ ಏಲಕ್ಕಿ ಅದು ಏನು ಬರಂಗಿಲ್ಲ. ಮತ್ತು ಚಿತ್ರಾನ್ನ ಒಗ್ಗರಣೆ ಕೂಡ ನಾ ಹಂಗೆ ಮಾಡಿದ್ದೆ ರೀ. ಯಾಕಂದ್ರೆ ಮೊನ್ನೆನೇ ಜೀರಿಗೆ ಮತ್ತು ಮೆಣಸು ಮಾಡಿ ಮೆಣಸು ಹಾಕಿ ನಾನು ಮಸಾಲೆ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಮಸಾಲೆ ಪುಡಿ ಹಾಕಿ ತೆಗೆದ್ಬಿಟ್ಟೆ ನೋಡಿ. ಅರ್ಶಿನ ಪುಡಿ ಇಂಗು ಅದನ್ನು ಹಾಕೀನಿ. ಅದರೊಳಗೆ ಅನ್ನ ಕಲಿಸ್ಬಿಟ್ಟೆ. ಮತ್ತು ನೈವೇದ್ಯ ಆದಮೇಲೆ ನನ್ನ ಮಕ್ಕಳು ಇದೇನಮ್ಮ ಚಿತ್ರಾನ್ನ ಅಂತಂತಾರೆ. ಆ್ಯಕ್ಚುಲಿ ನನಗೆ ಟೇಸ್ಟ್ ಹತ್ತದ್ರಿ, ಅದಕ್ಕೆ ಅವ್ರು ಏನು ಮಾಡ್ಕೋತಾರೆ, ಇದಕ್ಕೊಂದು ಸ್ವಲ್ಪ ಶೇಂಗಾ ಹಿಂಡಿ ಅದು ಇದು ಹಾಕಿ ಕಲ್ಸ್ಕೋತಾರೆ ಪ್ರಸಾದಕ್ಕೆ.
ಮತ್ತು ತಮಗೆ ಹೆಂಗೆ ಬೇಕೋ ಟೇಸ್ಟ್ ಹಂಗೆ ಮಾಡ್ಕೋತಾರೆ. ಬಟ್ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಒಂದು ನಾಲ್ಕು ತಿಂಗಳು ಎಂಟ್ರಿ ಇರಂಗಿಲ್ಲ. ನಾನು ನಿಮ್ಮ ಜೊತೆ ಇದ್ದದ್ದನ್ನು ಶೇರ್ ಮಾಡಿಕೊಂಡೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.